Belagavi ಜಿಲ್ಲೆಯ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಬಾಬಾ ಸಾಹೇಬ್ ಪಾಟೀಲ್ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜು ಮುಕ್ತವಾಗಿ ಸಂದರ್ಶನ ಮಾಡಿ ಚೆನ್ನಮ್ಮನ ಕಿತ್ತೂರು ನೂತನ ಹೆಸರನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದ್ದು, ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸ್ಪರ್ಧೆ, ಶೆಟ್ಟರ್ ಕಾಂಗ್ರೆಸ್ ಬಿಟ್ಟಿರುವುದು ಹಾಗೂ ಸತೀಶ್ ಜಾರಕಿಹೊಳಿ ಸಿಎಂ ಆಗುವ ಕೂಗಿನ ಬಗ್ಗೆ ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ಪಡೆದಿದ್ದಾರೆ.
ಸರ್, ತಮ್ಗೆ ತುಂಬು ಹೃದಯದ ಅಭಿನಂದನೆಗಳು ಸರ್. ವಿಶೇಷವಾಗಿ ಒಂದ್ ರೀತಿ ಕಿತ್ತೂರು ಅಂತಕ್ಕಂಥದ್ದು ಮಾತ್ರ ಕೇಳಿ ಬರ್ತಿತ್ತು. ವಿಶೇಷವಾಗಿ ಚೆನ್ನಮ್ಮನವರ ವೀರ ಪರಾಕ್ರಮಕ್ಕೆ ಇದ್ ಮಾಡಿ ಸಾಕಷ್ಟು ತಾವು ಮುತುವರ್ಜಿ ವಹಿಸಿ ಸರ್ಕಾರದ ಮೇಲೆ ಪದೇ ಪದೇ ಒತ್ತಡ ಹೇರಿ ಮಾಡಿದ್ದೀರಾ, ಏನನ್ಸ್ತದೆ ಸರ್?
ಏನೆಲ್ಲ ಹಲವಾರು ದಿವಸಗಳಿಂದ ಬೇಡಿಕೆ ಇತ್ತು. ಏನ್ ನಾವು ಹೋಗಿ ಮಾಡಿವಂತನ್ನುವಂಥದ್ದು ಕ್ರೆಡಿಟ್ ತಗೊಳ್ಳುವಂಥದ್ದು ಕೆಲಸ ಮಾಡೋದಲ್ಲ. ಬಟ್ ರಾಜ್ಯ ಸರ್ಕಾರ ಆತು, ಮುಖ್ಯಮಂತ್ರಿಯವರನ್ನ ಅಭಿನಂದನೆ ಮಾಡ್ಬೇಕಾದಂತ ಕರ್ತವ್ಯ ಕೂಡ. ಕಿತ್ತೂರುಗಳು ಅದಾವ, ಸಾಕಷ್ಟು ಕಿತ್ತೂರು ಅದಾವ ಎಲ್ಲೇ ಕರ್ನಾಟಕದಲ್ಲಿ. ಚೆನ್ನಮ್ಮನ ಕಿತ್ತೂರು ಅಂತಂದು ಅದೊಂದಕ್ಕೊಂದು ಐಡೆಂಟಿಟಿ ಐತಿ. ಆ ಕಿತ್ತೂರನ್ನ ಚೆನ್ನಮ್ಮನ ಕಿತ್ತೂರನ್ನಂತ ನಾನು ಅದ ಅಧಿಕೃತವಾಗಿ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದಲ್ಲಿ ಕಳೆದ ವಾರ ಕೊಟ್ಟರು. ಮತ್ತು ನಾ ಈ ಕ್ಷೇತ್ರದ ಪ್ರತಿನಿಧಿಯಾಗಿ ರಾಜ್ಯ ಸರ್ಕಾರವನ್ನಾತು ನಮ್ಮ ಮುಖ್ಯಮಂತ್ರಿಗಳಾದ ಅಭಿನಂದನೆ ಹೇಳಕ್ ಪ್ರಯತ್ನ ಪಡ್ತೀನಿ.
ಸರ್, ಈಗ ಇನ್ನೊಂದು ವಿಶೇಷವಾಗಿ ಕಿತ್ತೂರು ಚೆನ್ನಮ್ಮಂಗೆ ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣವರು. ವಿಶೇಷವಾಗಿ ಸರ್ಕಾರ ಎಲ್ಲ ಒಂದ್ ಕಡೆ ವೀರ ಸಂಗೊಳ್ಳಿ ರಾಯಣ್ಣವ್ರಿಗೆ ಸಾಕಷ್ಟು ಉತ್ಸವಕ್ಕೆ ಸಾಕಷ್ಟು ಪ್ರಾಶಸ್ತ್ಯ ಕೊಡ್ತು. ಎಲ್ಲ ಒಂದ್ ಕಡೆ ಕಿತ್ತೂರು ಉತ್ಸವಕ್ಕೆ ಎಲ್ಲ ಒಂದ್ ಕಡೆ ಕಿತ್ತೂರು ನಾಡ್ಗೆ ಸಾಕಷ್ಟು ಒಂದ್ ರೀತಿ ಎಲ್ಲ ಒಂದ್ ಕಡೆ ಸ್ವಲ್ಪ ತಾರತಮ್ಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ವಿಶ್ಲೇಷಕರ ಇದು. ನಿಮ್ಮ ಅಭಿಪ್ರಾಯ ಹೇಗೆ ಸರ್? ತಾವೇನಾದ್ರು ಮನವಿ ಕೊಟ್ಟಿದ್ದೀರಾ?
ಉತ್ಸವದ ಕೇಳ್ತಾರೋ ಉಳ್ಕಿದ ಅದರ್ಸ್ ಕೇಳ್ತಾರೆ.
ಅಲ್ಲ, ಎಲ್ಲ ಅಭಿವೃದ್ಧಿ ಪ್ರಾಧಿಕಾರ ಎಲ್ಲ.
ಉತ್ಸವಕ್ಕಂದ್ರ ಅವ್ರಿಗಿಂತ ಹೆಚ್ಚಿಗೆ ದುಡ್ಡು ಕೊಟ್ಟಿದ್ದಾರೆ ನನಗ.
ಹಾ ಸರ್.
ಯಾವುದು ಚೆನ್ನಮ್ಮ ಉತ್ಸವಕ್ಕ. ಅದ್ರ ಜೊತೆಗೆ ಡೆವಲಪ್ಮೆಂಟ್ಸ್ ಖಂಡಿತ ಒಂದು ಸ್ಕೂಲ್ ತಂದಿದ್ರಿಂದ ಅದೊಂದು ಸ್ವಲ್ಪ ಆಕರ್ಷಣೆ ಆಗಿ ಹೋಗಿದೆ. ಅದ್ರ ಚೆನ್ನಮ್ಮಂದು ಕೂಡ ಈಗ ಪ್ರಾಮಿಸ್ ಮಾಡಿದಾರೆ ಮುಖ್ಯಮಂತ್ರಿಯವರು. ಹಂತ ಹಂತವಾಗಿ ಈಗಾಗಲೇ ಪ್ರಾಧಿಕಾರದಿಂದ ಹಲವಾರು ಕೆಲಸಗಳನ್ನ ಕಟ್ಕೊಂಡು ಟೆಂಡರ್ ಹಂತದಲ್ಲಿ ಅದಾವ, ಮಾಡ್ತಾರೆ. ಇನ್ನು ಈ ಬಜೆಟ್ನಲ್ಲಿ ಕೂಡ ಸ್ವಲ್ಪ ದುಡ್ಡು ಪ್ರೊವಿಷನ್ ಇಡ್ತೀನಿ ಅಂದರು. ಹಂತ ಹಂತವಾಗಿ ಕೆಲಸ ಮಾಡ್ಕೊಂತ ಹೋಗ್ರಿ. ಅದನ್ನ ಸರಿಯಾಗಿ ಕಿತ್ತೂರನ್ನ ಈ ರಾಜ್ಯಕ್ಕಾತು ಈ ದೇಶಕ್ಕಾಗಿ ಬಿಂಬಿಸುವಂತ ಕೆಲಸ ಅದನ್ನ ಡೆವಲಪ್ಮೆಂಟ್ ಮುಖಾಂತರ ಮಾಡಿ ಚೆನ್ನಮ್ಮನ್ನ ಅದನ್ನ ಐತಿಹಾಸಿಕನ್ನ ಎಲ್ಲರಿಗೂ ತೋರಿಸ್ಕೊಡುವಂತ ಕೆಲಸದ ತೋರಿಸುವಂತ ಮುಖಾಂತರ ಮತ್ತು ತೋರಿಸೋದ್ರ ಮುಖಾಂತರ ಆ ಜನತೆಗೆ ಅದನ್ನ ತಿಳುವಳಿಕೆ ಕೊಡುವಂತ ಕೆಲಸವನ್ನ ಮಾಡೋಣ ಅಂತ ಹೇಳಿದಾರು. ಆ ಪ್ರಕಾರ we are all planning, it's going on. ಬರ್ತೈತಿ ಒಂದ್ ಥೋಡೆ ದಿವಸ ಒಂದೊಂದು ಒಂದೊಂದು ಸ್ಟಾರ್ಟ್ ಆಗ್ತಾವ.
ಈಗ ಇನ್ನೊಂದು ಸರ್, ಸಾಕಷ್ಟು PKPS ಚುನಾವಣೆಗಳಲ್ಲಿ ಸಾಕಷ್ಟು ತಮ್ಮ ಬೆಂಬಲಿಗರೇ ಆಯ್ಕೆ ಆಗ್ತಾವ್ರೆ. ವಿಶೇಷ ಈ ಕಡೆ ಭಾಗದಲ್ಲಿ ಒಂದು ಕೂಗಿದೆ ಸಾಕಷ್ಟು ರೈತಾಪಿ ವರ್ಗದಿಂದ, ಈ ಬಾರಿ DCC ಬ್ಯಾಂಕ್ಗೆ ತಾವು ಅಥವಾ ತಮ್ಮ ಒಂದು ಧರ್ಮಪತ್ನಿಯವರು ನಿರ್ದೇಶಕರ ಸ್ಥಾನಕ್ಕೆ ನಿಲ್ಬೇಕು DCC bank ಸ್ಪರ್ಧೆಗೆ ಅಂತ ಹೇಳ್ಬಿಟ್ಟು ಒಂದು ಕೂಗಿದೆ ರೈತಾಪಿ ವರ್ಗದಿಂದ.
ಕೂಗ ಅದ್ ಐತಿ, ಬಟ್ ಏನಾಕತಿ ಎಲ್ಲ ನಾವ ಮಾಡಬಾರ್ದು.
ಎಲ್ಲ ನಾನು ಆಗ್ಬಾರ್ದು. ನನಗೊಂದು ಸ್ಥಾನಮಾನ ಕೊಟ್ಟಿದ್ದೀರಿ ಅಂದ್ಮೇಲೆ it should be decentralised. ಅದ್ರ ಬಗ್ಗೆ ಏನು ವಿಚಾರ ನಾ ಇಲ್ಲಿವರೆಗೆ ಮಾಡಿಲ್ಲ, ಮುಂದೆ ನೋಡೋಣ ಕಾದು ಏನಾಗ್ತದೆ.
ಈಗ ವಿಧಾನಸಭಾ ಚುನಾವಣೆಯಲ್ಲಿ ಸಾಕಷ್ಟು ಒಂದ್ ರೀತಿ ಬಿಜೆಪಿಯಿಂದ ಕಾಂಗ್ರೆಸ್ ಬಂದು ನಿಮ್ ಪರವಾಗೂ ಸಹ ಸಾಕಷ್ಟು ಒಂದ್ ರೀತಿ ಪ್ರಚಾರ ಮಾಡಿದ್ರು, ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯನ ವ್ಯಕ್ತಪಡಿಸಿದ್ರು ಜಗದೀಶ್ ಶೆಟ್ಟರ್ ಅವರು. ಇತ್ತೀಚೆಗೆ ಮತ್ತೆ ಗರ್ವಾಪಸಿಯಾಗಿ ಮತ್ತೆ ಬಿಜೆಪಿಗೆ ಹೋಗಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಈಗ MP ಚುನಾವಣೆ ಬೇರೆ ಹತ್ರ ಬರ್ತಾ ಇದೆ, ಏನಾದ್ರು ಸ್ವಲ್ಪ ನಷ್ಟ ಆಗ್ಬೋದು ಸರ್?
ನಷ್ಟ ಅಂತ ಹಂಗೇನಿಲ್ರಿ ಹಂಗೆ. ಬಟ್ ನಾ ಅವ್ರ ಬಗ್ಗೆ ಏನ್ ಕಮೆಂಟ್ಸ್ ಮಾಡಕ್ ಹಂಗ ಪ್ರಯತ್ನ ಮಾಡಿದ್ರೆ, ಯಾಕಂದ್ರೆ ಭಾಳ ಸಣ್ಣವನ್ ನಾನು ರಾಜಕಾರಣದಲ್ಲಿ. ಅವರಿಗೆ ಏನೇನು ಯಾವ್ದು ದೃಷ್ಟಿ ವಿಚಾರ ಮಾಡಿ ಹೋಗಿದಾರೋ ಅವ್ರು. ಬಟ್ ಆ ನಷ್ಟ ಪ್ಲಸ್ ಅನ್ನುವಂಥದ್ದು ಅದು ರಾಜಕಾರಣದಲ್ಲಿ ಒಂದ್ ಇರತೈತಿ. ಒಂದ್ ಪ್ಲಸ್ ಆದ್ರೆ ಒಂದ್ ಮೈನಸ್ ಇರ್ತೈತಿ, ಒಂದ್ ಮೈನಸ್ ಆದಲ್ಲಿ ಒಂದ್ ಪ್ಲಸ್ ಆಕಿರ್ತೈತಿ. ಅದ್ರದ್ದು ಅಂಥದ್ದೇನ್ ಡಿಫ್ರೆನ್ಸ್ ಏನ್ ಆಗೋದಲ್ಲ ಯಾವುದು ನಮ್ಮ ಕ್ಷೇತ್ರ. ನೋಡೋಣ ಅದನ್ನ ಮುಂದ್ ಬರೋ ದಿವಸದಾಗ ಏನ್ ತಗೊಳ್ತೈತಿ.
ಈಗ ನಿಮ್ಮ ಕುಚುಕು ಗೆಳೆಯರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವ್ರಿಗೆ ಒಂದ್ ರೀತಿ ನಿಗಮ ಮಂಡಳಿ ಒಳ್ಳೆ ಒಂದ್ ರೀತಿ ಹುದ್ದೆ ಸಿಕ್ಕಿರ್ತಕ್ಕಂಥದ್ದು, ಮತ್ತೆ ನಿಮ್ಮ ಸ್ನೇಹಿತರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರಿಗೆ ಕರ್ನಾಟಕ ಕ್ರೀಡಾ ಪ್ರಾಧಿಕಾರ ಸಿಕ್ಕಿರ್ತಕ್ಕಂಥದ್ದು, ಎಲ್ಲ ಒಂದ್ ಕಡೆ ಇವು ಸಾಕಷ್ಟು ಒಂದ್ ರೀತಿ ನಿಮ್ಗೆ ಅನುಕೂಲ ಆಗಲಿದೆ, ಪೂರಕ ಆಗಲಿದೆ. ಯಾವ ರೀತಿ ಪೂರಕ ಆಗಲಿದೆ ಸರ್?
ಡೆಫಿನೆಟ್ಲಿ ಅನುಕೂಲ. ಮತ್ತ ಅನುಕೂಲ ತಗೊಳ್ದಿದ್ರೆ ಅವ್ರಿಗೆ ಆ ದೃಷ್ಟಿ ಇದು ಇದೇನದ ಮ್ಯಾಟ್ರ್ ಡೆಫಿನೆಟ್ಲಿ ತಗೋತಾನೆ. ಎರಡು ನಮ್ಗೆ ನನ್ನ ಕ್ಷೇತ್ರಕ್ಕೆ ಅವರಿಂದ ಏನ್ ಅನುಕೂಲ ಸಿಗ್ತೈತಿ ಅದು ಡೆಫಿನೆಟ್ ಆಗಿ ತಗೋ.
ಸರ್, ಈಗ ಒಂದ್ ಕಡೆ ಲೋಕಸಭಾ ಚುನಾವಣೆ ಬೇರೆ ಬರ್ತಾ ಇದೆ, ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಈ ಕಡೆ ಈ ಕ್ಷೇತ್ರದ ಕಾರ್ಯಕರ್ತರು ಹುರಿದುಂಬಿಸ್ಬೇಕಾಗಿದೆ. ಯಾವ ರೀತಿ ಏನ್ ಸಿದ್ಧತೆ ಮಾಡ್ತಾ ಇದ್ದೀರಾ ಮತ್ತೆ ಕಾರ್ಯಕರ್ತರಿಗೆಲ್ಲ ಏನ್ ಹೇಳಿಕ್ ಬಯಸ್ತೀರಾ ತಾವು?
ನೋಡಿ, ಸಿದ್ಧತೆ ಅನ್ನಕೇನ್ ನಾವೇನ್ ವಾರ್ಮಪ್ ಆಗಿ ಓಡುವಂಥದ್ದು ಇಲ್ಲ, ನಾವು ಕಂಟಿನ್ಯೂಸ್ ಆಗೇ ಇರ್ತಾನ. ಅದ್ ಬಂದಾಗ ಕುಣದಾಡೋದು, ಇಲ್ಲಲ್ಲಿ ಮಕ್ಕೊಳ್ಳೋದು ಅಂತಂತದ್ ಮಾಡೋದಲ್ಲ. ಆಸ್ it is ಅದು ಕಾಮನ್ ಪ್ರೊಸೆಸ್ ಓಡ್ತಿರ್ತೈತ. ಅದು ಆಗಷ್ಟು ಬಂದಾಗ ಒಂದೀಟ್ ಸ್ಪೀಡ್ ಅಪ್ ಹೆಚ್ಚು ಮಾಡ್ಕೊಳ್ಳೋದು ಇಷ್ಟ, ನಥಿಂಗ್. ಅದಕ್ಕೆ ಆದಂತ ತಯಾರಿ ಮಾಡೋದು, ಎಲೆಕ್ಷನ್ ಬಂದಾಗ ಕುಣದಾಡೋದು, ಮತ್ತ್ ಆರಾಮ್ ಮಕ್ಕೊಳ್ಳೋದು ಅದನ್ನೇನ್ ಮಾಡಿಲ್ಲ. ಕಂಟಿನ್ಯೂಸ್ ಪ್ರೊಸೆಸ್ ಇರ್ತೈತ ಅದು. ಅದೇನ್ ನಾವೇನ್ ಹೋಗಿ 6 ತಿಂಗಳಿಗೊಮ್ಮೆ ಹಳ್ಳಿಗಳಿಗೆ ಭೇಟಿ ಕೊಡೋದಾಗ್ಲಿ, ವರ್ಷಕ್ಕೊಮ್ಮೆ ಕಾರ್ಯಕರ್ತನ ಭೇಟಿ ಆಗುವಂಥದ್ದು ನಿರಂತರ ಇದು ಅದ್ ಇರತೈತಿ. ಅದಕ್ಕೇನ್ ಅಂತದೊಂದ್ ದೊಡ್ಡ ಇಂಪ್ಯಾಕ್ಟ್ ಇರೋದಲ್ಲ. ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡೋ ಸಲುವಾಗಿ ಸ್ವಲ್ಪ ಸ್ಪೀಡ್ ಅಪ್ ಆಗುತ್ತೆ.
ಈಗಿನ ಒಂದು ಟ್ರೆಂಡಿಂಗ್ ವಿಷಯ ಏನಪ್ಪಾ ಅಂತಂದ್ರೆ ಸತೀಶ್ ಜಾರಕಿಹೊಳಿ ಅವರು DCM ಆಗ್ಬೇಕು ಮತ್ತೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಬೆಂಬಲಿಗರು ಒತ್ತಡ ಇರ್ತವ್ರೆ. ತಾವು ಸಹ ಅವರ ಆತ್ಮೀಯರು. ವಿಶೇಷವಾಗಿ ತಮ್ದು ಅಭಿಪ್ರಾಯ ಯಾವ ರೀತಿ ಇದೆ ಸರ್?
ನೋಡ್ರಿ, ಡೆಫಿನೆಟ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ನೋಡ್ರಿ, ಜಿಲ್ಲೆಗೆ ಒಂದ್ ಏನಾರ ಸ್ಥಾನಮಾನ ಸಿಗ್ತೈತೆ ಅಂದಾಗ we have to support him, ಅದ್ರಾಗ ಏನ್ ಪ್ರಶ್ನೆ ಇಲ್ಲ. ಬಟ್ ಅದಂತದ್ದು ಏನಾದ್ರು ಅವ್ರು ಕೂಡ ಕೊನೆಗೆ ಮೊನ್ನೆ ಆದ್ರೂ ಹೇಳಿದಾರ ಅವ್ರು, ಹೈಕಮಾಂಡ್ ಏನ್ ಡಿಸಿಷನ್ ತಗೋತೈತಿ, ಏನ್ ಆಸೆ ಪಡೋದ್ರಾಗ ಏನ್ ತಪ್ಪಿಲ್ಲ. ಆಸೆ ಪಡೋಣಕ್ಕಿಂತ ಯಾರ ಆ ಪಕ್ಷಕ್ಕೆ ದುಡ್ದಾರ ಯೂಶುವಲಿ ಎಲ್ಲರಿಗೂ ಅಪೇಕ್ಷೆ ಇರುತ್ತೆ. ಮತ್ತ ಅದ ಏನು ಮತ್ ನೋಡ್ರಿ, ಏನ್ ಲಾಸ್ ಇಲ್ಲಲ್ಲ.
ನಮ್ಮ ಜಿಲ್ಲೆಯವರು ಯಾವ್ದಾರು ಉನ್ನತಕ್ಕೆ ಹೋದ್ರೆ ಏನಾರು ಲುಕ್ಸಾನ್ ಐತೆ ನಮ್ಗೆ? ಮತ್ತೆ ನಮ್ಗೆ ಫಾಯ್ದೆನ ಐತಿ. ನಮ್ಮ ಕ್ಷೇತ್ರಕ್ಕೆ ಏನಾರು ಅವ್ರ ಕಡೆಯಿಂದ ಬಡದಾಡಿ ಕಸ್ಕೊಂಡ್ ಬರುವಂತ ಇದನ್ನ ಮಾಡ್ಬೇಕು. ಯಾರ ನಮ್ಮ ಜಿಲ್ಲೆಯವರು ಈ ಪ್ರತಿನಿಧಿಸುವಂತ ಎಲ್ಲಾರು ಮುಂದೆ ಹೋಗಾಕಂದ್ರೆ will have to support them, ಬೇಕಾದವ್ರು ಹೋಗ್ಲಿ.
ಇವಿಷ್ಟು ಒಟ್ಟು ವೀಕ್ಷಕರೇ ಗೊತ್ತಾಯ್ತಲ್ಲ, ಶ್ರೀ ಜನ ಕಿತ್ತೂರು ವಿಧಾನಸಭಾ.
Report Basavaraju, Bharata Vaibhava news, Channamma Kittur.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.